ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀಮದ್ ರಾಮ ಶ್ರೀ ನರಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಅಂತಃಪುರ ಸ್ತ್ರೀಯರ ವಿಲಾಪವು, ಪ್ರಜೆಗಳ ದುಃಖವು, ದುಶ್ಶಕುನಗಳು ಎಂಬ ನಲವತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಕೈಕೇಯಿಗೆ ದಶರಥನು ಕೊಟ್ಟ ಮಾತಿನಂತೆಯೇ ಶ್ರೀರಾಮನು ಕೂಡ ಆ ಮಾತನ್ನು ನಡೆಸುವುದಾಗಿ ತಾನು ಪ್ರತಿಜ್ಞೆಯನ್ನು ತೊಟ್ಟು ತನ್ನ ಜೊತೆಯಲ್ಲಿಯೇ ಬರುವೆನೆಂದು ಹಠ ಹಿಡಿದ ಸೀತೆಯನ್ನು ಹಾಗೂ ಲಕ್ಷ್ಮಣನನ್ನು ಕರೆದುಕೊಂಡು ಸುಮಂತ್ರನ ರಥದಲ್ಲಿ ಕುಳಿತು ಕೋಸಲ ದೇಶವನ್ನು ದಾಟಿ ಅರಣ್ಯದತ್ತ ಸಾಗುತ್ತಿರುವನು. ಇತ್ತ ಶ್ರೀರಾಮನು ತಮ್ಮ ರಾಜನಾಗುವ ಬದಲು ವನವಾಸಕ್ಕೆ ಹೊರಟುದನ್ನು ಕಂಡು ಪ್ರಜೆಗಳು ವಿಲಪಿಸುತ್ತಿರುವರು. ರಾಣಿ ವಾಸದಲ್ಲಿಯೂ ದಶರಥನ ಅರಮನೆಯಲ್ಲಿಯೂ ಕೈಕೇಯಿಯ ಹೊರತು ಇತರ ಎಲ್ಲ ಜನರು ದುಃಖದಲ್ಲಿ ಮುಳುಗಿರುವರು. ಪುರುಷ ಶ್ರೇಷ್ಠನಾದ ರಾಮನು ಹೀಗೆ ತನ್ನ ಮಾತೆಯರಿಂದ ಪರಿವೃತನಾದ ತಂದೆಗೆ ಕೈಮುಗಿದು ಹೊರಟು ಹೋದ ಮೇಲೆ ಇತ್ತಲಾಗಿ ಸ್ತ್ರೀ ಸಮೂಹದಲ್ಲಿ ದೊಡ್ಡ ಪ್ರಲಾಪ ಧ್ವನಿಯುಂಟಾಯಿತು. ಅವರೆಲ್ಲರೂ ಹೋ ಎಂದು ಗಟ್ಟಿಯಾಗಿ ಗೋಳಿಡುತ್ತಾ ರಾಮನನ್ನು ಕುರಿತು, ಅಯ್ಯೋ, ನಾವು ಇನ್ನು ಅನಾಥರಾಗಿ ಬಿಟ್ಟೆವು, ನಮಗೆ ಸಮಸ್ತ ಬಲವು ತಪ್ಪಿಹೋಯಿತು, ಹೀಗೆ ಶೋಚನೀಯ ಅವಸ್ಥೆಯಲ್ಲಿರುವ ನಮಗೆ ಇನ್ನು ಗತಿಯಾರು? ನಮ್ಮೆಲ್ಲರಿಗೂ ರಕ್ಷಕನಾಗಿಯೂ ದಿಕ್ಕಾಗಿಯೂ ಇದ್ದ ರಾಮನು ನಮ್ಮನ್ನು ಬಿಟ್ಟು ಎಲ್ಲಿಗೆ ಹೋಗುವನು? ನಾವು ಎಷ್ಟೇ ಬೈದರೂ ಕೋಪಿಸುವವನಲ್ಲ, ನಮಗೆ ಕೋಪ ಉಂಟಾಗತಕ್ಕ ಕೆಲಸವನ್ನು ಆಗಲೇ ಬಿಟ್ಟು ಬಿಡುತ್ತಿದ್ದನು. ನಮ್ಮ ದುಃಖಕ್ಕೆ ತಾನು ಸಮಭಾಗಿಯಾಗಿರುತ್ತಿದ್ದನು. ಹೀಗೆ ನಮ್ಮೆಲ್ಲರಿಗೂ ನಾಥನಾದ ರಾಮನು ಎಲ್ಲಿಯೋ ಹೊರಟು ಹೋದನಲ್ಲ. ನನ್ನ ತನ್ನ ಹೆತ್ತ ತಾಯಿಯಾದ ಕೌಸಲ್ಯೆಯನ್ನು ಕಾಣುತ್ತಿದ್ದಂತೆಯೇ ನಮ್ಮನ್ನು ಎಷ್ಟು ಪ್ರೀತಿಯಿಂದ ಕಾಣುತ್ತಿದ್ದನು. ಅಂತಹ ಮಹಾನುಭಾವನು ಎಲ್ಲಿಗೆ ಹೋದನು? ಕೈಕೇಯಿಯ ನಿರ್ಬಂಧಕ್ಕಾಗಿ ದಶರಥನು ಪ್ರೇರಿಸಿದುದರಿಂದ ಈ ಲೋಕಕ್ಕೆ ರಕ್ಷಕನಾದ ರಾಮನೇ ಕಾಡಿಗೆ ಹೊರಟನು. ಅವನು ಇನ್ನೆಲ್ಲಿರುವನು? ದಶರಥನಿಗೆ ಸ್ವಲ್ಪವಾದರೂ ವಿವೇಕವಿಲ್ಲ. ಸಮಸ್ತ ಜೀವಿಗಳಿಗೂ ಪ್ರಿಯನಾಗಿ ಧರ್ಮಿಷ್ಠನಾಗಿ ಸತ್ಯಸಂಧನಾಗಿರುವ ರಾಮನನ್ನೇ ಕಾಡಿನಲ್ಲಿ ಇರಬೇಕೆಂದು ಹೇಳಿದನಲ್ಲವೇ ಎಂದು ಅಲ್ಲಿದ್ದ ಸ್ತ್ರೀಯರೆಲ್ಲರೂ ಕರುವನ್ನು ಕಾಣದ ಹಸುಗಳಂತೆ ದುಃಖದಿಂದ ತತ್ತಳಿಸುತ್ತಾ ಗಟ್ಟಿಯಾಗಿ ರೋದನ ಮಾಡತೊಡಗಿದರು. ಹೀಗೆ ಮಹಾಭಯಂಕರವಾದ ಪ್ರಲಾಪ ಧ್ವನಿಯನ್ನು ದಶರಥನು ಕೇಳಿದನು. ಮೊದಲೇ ಪುತ್ರಶೋಕದಿಂದ ಬೆಂದು ಹೋಗುತ್ತಿರುವ ಆತನಿಗೆ ಇದು ಮತ್ತಷ್ಟು ದುಃಖವನ್ನು ಹೆಚ್ಚಿಸಿತು. ದುಃಖದಿಂದ ಆ ಅಯೋಧ್ಯ ವಾಸಿಗಳಲ್ಲಿ ಯಾರೊಬ್ಬರೂ ಯಾವುದೊಂದು ಕೆಲಸವನ್ನು ಮಾಡುತ್ತಿರಲಿಲ್ಲ. ಆ ಹಿತಾಗ್ನಿಗಳಾದವರು ಪ್ರತಿನಿತ್ಯವೂ ತಾವು ನಡೆಸಬೇಕಾದ ಅಗ್ನಿಹೋತ್ರವನ್ನೇ ನಿಲ್ಲಿಸಿಬಿಟ್ಟರು. ಆ ಪಟ್ಟಣದಲ್ಲಿ ಆ ದಿವಸ ಒಬ್ಬರಾದರೂ ಅಡಿಗೆಯನ್ನೇ ಮಾಡಲಿಲ್ಲ.
ಪ್ರಜೆಗಳು ತಾವು ಮಾಡಬೇಕಾದ ಕಾರ್ಯವೆಲ್ಲವನ್ನೂ ನಿಲ್ಲಿಸಿಬಿಟ್ಟರು. ಸೂರ್ಯನು ಕೂಡ ಇನ್ನೂ ಹೊತ್ತಿರುವಾಗಲೇ ಮುಳುಗಿ ಹೋದನು. ಆನೆಗಳು ತಮ್ಮ ಆಹಾರವನ್ನೇ ಬಿಟ್ಟು ಬಿಟ್ಟವು. ಹಸುಗಳು ಹಾಲು ಕುಡಿಯುವುದಕ್ಕಾಗಿ ಬಂದ ಕರುಗಳನ್ನು ಒದ್ದು ತಳ್ಳುತ್ತಿದ್ದವು. ಬಹುಕಾಲದವರೆಗೆ ಮಕ್ಕಳಿಲ್ಲದೆ ಕೊನೆಗಾಲದಲ್ಲಿ ಒಬ್ಬ ಸೀಮಂತ ಪುತ್ರನನ್ನು ಪಡೆದ ಹೆಂಗಸಿಗೂ ಕೂಡ ಆಗ ಮನಸ್ಸಿನಲ್ಲಿ ಸಂತೋಷವಿರಲಿಲ್ಲ. ಇಕ್ಷ್ವಾಕು ಕುಲಕ್ಕೆ ಕೂಟಸ್ಥನಾಗಿ ಆಕಾಶದಲ್ಲಿ ನಕ್ಷತ್ರ ರೂಪದಿಂದ ಜ್ವಲಿಸುತ್ತಿರುವ ತ್ರಿಶಂಕುವು, ಅಂಗಾರಕನು, ಬೃಹಸ್ಪತಿಯು, ಬುಧನು, ಇನ್ನೂ ಇತರ ಗ್ರಹಗಳು ಕ್ರೂರ ದೃಷ್ಟಿಯುಳ್ಳವುಗಳಾಗಿ ವಕ್ರಗತಿಯುಳ್ಳವುಗಳಾಗಿಯೂ ಚಂದ್ರನೊಡಗೂಡಿದ್ದವು. ನಕ್ಷತ್ರಗಳು, ಗ್ರಹಗಳು ಕಾಂತಿಹೀನವಾಗಿದ್ದವು. ಇಕ್ಷ್ವಾಕು ದೇಶಕ್ಕೆ ಪ್ರಧಾನ ನಕ್ಷತ್ರವಾದ ವಿಶಾಖೆಗಳು ಹೊಗೆ ಸುತ್ತಿದಂತೆ ಮಲಿನವಾಗಿ ಕಾಣುತ್ತಿದ್ದವು. ಮಹಾ ಮೇಘ ಪರಂಪರೆಯಿಂದ ಕೂಡಿದ ಬಿರುಗಾಳಿಯು ಬೀಸಿದಾಗ ಸಮುದ್ರವು ಅಲ್ಲೋಲ ಕಲ್ಲೋಲವಾಗಿ ಉಕ್ಕಿ ಬರುವಂತೆ ಆ ಅಯೋಧ್ಯ ನಗರವೆಲ್ಲವೂ ಕ್ಷಣಮಾತ್ರದಲ್ಲಿ ಕದಲಿ ಹೋಯಿತು. ಮಹಾ ಅಂಧಕಾರವು ಕವಿದಂತೆ ದಿಕ್ಕುಗಳೆಲ್ಲವೂ ಕತ್ತಲೆ ಕವಿದಿದ್ದವು. ಆಕಾಶದಲ್ಲಿ ಒಂದು ಗ್ರಹವಾಗಲಿ ಒಂದು ನಕ್ಷತ್ರವಾಗಲಿ ಮಿನುಗುತ್ತಿರಲಿಲ್ಲ. ಪುರಜನರೆಲ್ಲರೂ ಆಕಸ್ಮಿಕವಾಗಿ ಈ ಮಹಾವ್ಯಸನದಲ್ಲಿ ಮುಳುಗಿ ಹೋಗಿದ್ದರು. ಊಟದಲ್ಲಿಯಾಗಲಿ ಆಟದಲ್ಲಿಯಾಗಲಿ ಒಬ್ಬನಾದರೂ ಮನಸ್ಸು ಕೊಡಲಿಲ್ಲ. ಒಬ್ಬೊಬ್ಬರು ದುಃಖದಿಂದ ನಿಟ್ಟುಸಿರನ್ನು ಬಿಡುತ್ತಿದ್ದರು. ಒಬ್ಬೊಬ್ಬರು ಬೀದಿಯಲ್ಲಿ ನಿಂತು ಕಣ್ಣೀರು ಸುರಿಸುತ್ತಿದ್ದರು. ಯಾವನೊಬ್ಬನ ಮುಖದಲ್ಲಿಯೂ ಸಂತೋಷವೇ ಕಾಣಲಿಲ್ಲ. ಪ್ರತಿಯೊಬ್ಬರೂ ವ್ಯಸನದಲ್ಲಿಯೇ ಮುಳುಗಿದ್ದರು. ಮನುಷ್ಯರ ದುಃಖವು ಹಾಗಿರಲಿ, ಗಾಳಿಯೂ ತಂಪಾಗಿ ಬೀಸುತ್ತಿರಲಿಲ್ಲ. ಚಂದ್ರನಲ್ಲಿ ಸ್ವಲ್ಪವಾದರೂ ಸೌಮ್ಯತೆಯೇ ಕಾ ಇರಲಿಲ್ಲ. ಸೂರ್ಯನಿಗೆ ಸ್ವಾಭಾವಿಕವಾಗಿದ್ದ ತಾಪವೇ ಅಡಗಿ ಹೋಯಿತು. ಜಗತ್ತೆಲ್ಲವೂ ತಮ್ಮ ತಮ್ಮ ಸ್ವಾಭಾವಿಕ ಸ್ಥಿತಿಯನ್ನು ಬಿಟ್ಟು ಕದಲಿ ಹೋದವು. ಎಳೆ ಮಕ್ಕಳು ಕೂಡ ತಾಯಿಯ ಹಾಲನ್ನು ಕುಡಿಯಲೊಲ್ಲದೆ ಹೋದವು. ವಿಶೇಷವಾದ ಪರಸ್ಪರ ಅನುರಾಗವುಳ್ಳ ಗಂಡ ಹೆಂಡಿರು ಒಬ್ಬರನ್ನೊಬ್ಬರು ಆದರಿಸುತ್ತಿರಲಿಲ್ಲ. ಅಣ್ಣ ತಮ್ಮಂದಿರಲ್ಲಿದ್ದ ಸಹೋದರ ಪ್ರೀತಿಯು ತಪ್ಪಿಹೋಯಿತು. ಅಲ್ಲಿದ್ದವರೆಲ್ಲರೂ ತಮಗೆ ಬೇಕಾದುದೆಲ್ಲವನ್ನು ಬಿಟ್ಟು ರಾಮನೊಬ್ಬನನ್ನೇ ಚಿಂತಿಸಿ ಹಂಬಲಿಸುತ್ತಿದ್ದರು. ಇದಲ್ಲವೇ ರಾಮನಲ್ಲಿ ವಿಶೇಷ ಸ್ನೇಹವನ್ನು ಬೆಳೆಸಿ ಆತನಿಗೆ ಪ್ರಿಯಮಿತ್ರರಾದವರೆಲ್ಲರೂ ಹುಚ್ಚು ಹಿಡಿದವರಂತೆ ಹಿಂದು ಮುಂದು ತೋರದೆ ದುಃಖಾತಿಶಯದಿಂದ ಎದ್ದು ನಿಲ್ಲಲಾರದೆ ವ್ಯಾಧಿ ಪೀಡಿತರಂತೆ ಮಲಗಿದ್ದರು. ಹೀಗೆ ಮಹಾತ್ಮನಾದ ರಾಮನಿಂದ ಬಿಡಲ್ಪಟ್ಟ ಅಯೋಧ್ಯ ನಗರವು ತ್ರಿಲೋಕಾಧಿಪತಿಯಾದ ಇಂದ್ರನಿಲ್ಲದ ಕಾಲದಲ್ಲಿ ಈ ಭೂಮಂಡಲವೆಲ್ಲವೂ ನಿರಾಶ್ರಯವಾಗಿ ವ್ಯಾಕುಲ ಪಡುವಂತೆ ಭಯ ಶೋಕಗಳಿಂದ ಪೀಡಿತವಾಗಿ ಗಜ ತುರಗ ಪದಾತಿ ಸೈನ್ಯ ಸಹಿತವಾಗಿ ಬಹಳ ಕಳವಳಿಸಿ ದೊಡ್ಡ ಆಕ್ರಂದನ ಧ್ವನಿಯನ್ನು ಮಾಡುತ್ತಿತ್ತು. ಇಲ್ಲಿಗೆ ನಲವತ್ತೊಂದನೆಯ ಸರ್ಗವು ಸಮಾಪ್ತವು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.